ಈ ಸೀಸನ್ Kannada Bigg Boss ನೋಡ್ತಾ ಇದ್ದೀರಾ?
ಹೌದು, ನೋಡ್ತಾ ಇದೀವಿ.
ಓಕೆ, ನಿಮ್ ಫೇವ್ರೇಟ್ ಯಾರು ಅಂತ?
ಹನುಮಂತ.
ಹನುಮಂತ. ಯಾಕೆ ಹನುಮಂತ ಅಂತ?
ಅವ್ನ್ ಆಡ್ತಾನೆ ಗೇಮ್, ಅದಕ್ಕೆ.
ಓಕೆ, ಅದಕ್ಕೆ ಹನುಮಂತನಾ?
ಹೌದು.
ಓಕೆ, ಹಾಗಾದ್ರೆ ಈ ಸೀಸನ್ ಅಲ್ಲಿ ಕುತಂತ್ರಿ ಕೆಲಸ ಮಾಡೋದು ಯಾರು?
ಚೈತ್ರ. ಚೈತ್ರ, ಚೈತ್ರ ಕುಂದಾಪುರ್.
ಕುತಂತ್ರಿ. ಬಕೆಟ್ ಹಿಡಿಯೋದಂದ್ರೆ ಯಾರು?
ಭವ್ಯ. ಭವ್ಯ.
ಭವ್ಯ. ಓಕೆ, ಈ ಸೀಸನ್ ಅಲ್ಲಿ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬಹುದು?
ಹನುಮಂತ.
ಗೌತಮಿ, ಮಂಜು.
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 ಅವರೇ ಇರ್ತಾರ ಅಂತೀರಾ?
ಹಾ.
ಓಕೆ, ಇದು ಯಾವ್ದು ಮೋಕ್ಷಿತು ಮತ್ತೆ ಮಂಜನ್ ಅವ್ರದ್ದು ಅಣ್ಣ ತಂಗಿ ಅನ್ಕೊಂಡ್ ಜಗಳ ಮಾಡ್ತಾ ಇದ್ರು, ನೋಡಿದ್ರಾ ನಿನ್ನೆ?
ಹಾ, ನೋಡಿದ್ವಿ.
ಓಕೆ, ಅದು ನೋಡ್ಬಿಟ್ಟು ಏನ್ ಅನಿಸ್ತು ಅಂತ?
ಎಲ್ಲಾ ಡ್ರಾಮಾ ಡ್ರಾಮಾ.
ಮೋಕ್ಷಿತ್ ಮೋಸ ಮಾಡ್ತಿದ್ರ, ಮಂಜನ ಮೋಸ ಮಾಡ್ತಿದ್ರ?
ಮಂಜಣ್ಣ, ಮಂಜಣ್ಣ.
ಮೋಕ್ಷಿತ್ಗ. ಓಕೆ, ಹಾಗಾದ್ರೆ ಈ ವೀಕೆಂಡ್ ಅಲ್ಲಿ ಫುಲ್ ಕ್ಲಾಸ್ ಇದೆ ಅಂತೀರಾ?
ಓ ಮಸ್ತು, ಪ್ರತಿ ವೀಕೆಂಡ್ ಚೆನ್ನಾಗಿರುತ್ತೆ, ಸುದೀಪ್ ಅವ್ರು ಇರ್ತಾರಲ್ಲ.
Okay, thank you.
Thank you.
Kannada Bigg Boss ನೋಡ್ತಾ ಇದ್ದೀರಾ?
ಎಸ್, ನೋಡ್ತಿದೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರಂತ ಈ ಸೀಸನ್ ಅಲ್ಲಿ?
ಹನುಮಂತು.
ಹನುಮಂತು. ಹನುಮಂತು ಗೇಮ್ ಚೆನ್ನಾಗಿ ಆಡ್ತಿದಾರಾ?
ಸೂಪರ್ ಆಗಿ ಆಡ್ತಿದ್ದಾರೆ.
ಓಕೆ, ಹನುಮಂತದ್ದು ಮತ್ತೆ ಧನರಾಜ್ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಚೆನ್ನಾಗಿದೆ, ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ ಫ್ರೆಂಡ್ಶಿಪ್.
ಬಿಗ್ ಬಾಸ್ ಅಲ್ಲಿ ಬಕೆಟ್ ಹಿಡಿಯೋರು ಅಂದ್ರೆ ಯಾರು ಅಂತೀರಾ?
ಬಕೆಟ್ ಹಿಡಿಯೋರು, ಬಕೆಟ್ ಹಿಡಿಯೋರು ಅಂದ್ರೆ ಯಾರು? ಶಿಶಿರ್, ಆಮೇಲೆ ಶೋಭಾ.
ಶೋಭಾ. ಓಕೆ.
ಇವಳು ಭವ್ಯ.
ಯಾರಿಗೆ ಬಕೆಟ್ ಹಿಡಿತಾರೆ ಭವ್ಯ?
ಭವ್ಯ ಎಲ್ಲಾರ್ಗು.
ಎಲ್ಲರಿಗೂ ಬಕೆಟ್ ಹಿಡಿತಾರಾ?
ಭವ್ಯ.
ಓಕೆ, ವಿನ್ನರ್ ಅಂದ್ರೆ ಯಾರಾಗ್ಬೇಕು ಅಂತ?
ಹನುಮಂತನೇ.
ಹನುಮಂತನ ಆಗ್ಬೇಕಾ? Thank you. Bro, Kannada Bigg Boss ನೋಡ್ತಾ ಇದ್ದೀರಾ?
ಹ್ಞೂ, ಬರ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಯಾಕೆ ಹನುಮಂತ?
ಚೆನ್ನಾಗ್ ಆಡ್ತಾರೆ.
ಮೋಸ ಮಾಡಲ್ಲ.
ಹಳ್ಳಿ ಹುಡುಗ ಬೆಳಿಬೇಕು.
ಬೆಳಿಬೇಕು, ಬಡವ್ರ ಮಕ್ಳು ಬೆಳಿಬೇಕು.
ಮನೆ ಮಕ್ಕಳು ಬೆಳಿಬೇಕಣ್ಣ.
ಎಲ್ಲಾರು ಬೆಳಿಬೇಕು.
ಬೆಳಿಬೇಕು.
ಓಕೆ.
ಅಷ್ಟೇ.
ಹಾಗಾದ್ರೆ ಈ ಸೀಸನ್ ಅಲ್ಲಿ ಕುತಂತ್ರಿ ಅಂದ್ರೆ ಯಾರು ಅಂತೀರಾ?
ಚೈತ್ರಾನೇ.
ಚೈತ್ರ.
ಚೈತ್ರ ಕುತಂತ್ರಿನಾ? ಓಕೆ, ಮೈಕ್ ಮೇಲೆ ಇಟ್ಕೊಳ್ಳಿ. ಬಕೆಟ್ ಹಿಡಿಯೋರು ಯಾರು ಈ ಸೀಸನ್ ಅಲ್ಲಿ?
ಬಕೀಟಾ?
ಗೌತಮಿ.
ಗೌತಮಿ. ಗೌತಮಿ.
ಮೇನ್ ನಮ್ದೇ ಗೌತಮಿ.
ಯಾರಿಗೆ ಬಕೆಟ್ ಹಿಡಿಯೋದು? ಮಂಜುಂಗೆ. ಮಂಜನ್ಗೆ.
ಉಗ್ರಂ ಮಂಜ.
ಓಕೆ, ಮೋಕ್ಷಿತ್ ಅವ್ರೆಲ್ಲ ಒಂದು ಫ್ರೆಂಡ್ಶಿಪ್ ಇತ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೋಯ್ತು ಫ್ರೆಂಡ್ಶಿಪ್ ಅಷ್ಟೇ, ಅದು ಬೆಲೆ ಇಲ್ಲ.
ಆಟ ಅನ್ನೋದ್ಮೇಲೆ ಅವೆಲ್ಲ ಹೊಟ್ಟೋಗ್ತಾವ ಬ್ರೋ, ಬಿಗ್ ಬಾಸ್ ಅದು.
ಓಕೆ.
ಅಲ್ಲಿ ಇಂಡಿವಿಜುವಲ್ ಮಾಡಕ್ ಬಂದಿರೋದು.
ಅಂದ್ರೆ
ಬಿಗ್ ಬಾಸ್ ಅಂದ್ರೆ ಬಕೆಟ್ ಬಕೆಟ್.
ಬಕೆಟ್ ಅಂತೀರಾ? ಟಾಪ್ ಟು ಅಲ್ಲಿ
No bucket bro, bucket.
ಏಯ್ ಬಿಡು.
ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ಹನುಮಂತು.
ಹನುಮಂತು ಫಸ್ಟ್ ಬರ್ತಾನೆ.
ಹನುಮಂತನಾ?
Kannada Bigg Boss ನೋಡ್ತಾ ಇದ್ದೀರಾ?
ಹಾ, ನೋಡ್ತಿದೀವಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತ.
ಯಾಕೆ ಹನುಮಂತ?
ಅಂದ್ರೆ ಅವ್ರು ಆಡೋ ಆಟ ಎಲ್ಲ ಚೆನ್ನಾಗಿದೆ. ಬೈಕ್ ಅಂಡ್ ರೆಂಟೆ ಆದ್ರೂನು ಅಲ್ಲಿರೋ ಕಾಂಪಿಟೇಷನ್ ಚೆನ್ನಾಗಿ ಕೊಡ್ತಿದ್ದಾರೆ ಅವರಿಗೆ.
ಓಕೆ ಓಕೆ, ಈ ಸರಿ ಬಿಗ್ ಬಾಸ್ ಅಲ್ಲಿ ಸೇಫ್ ಆಗಿ ಆಟ ಆಡ್ತಿರೋದು ಯಾರು ಅಂತೀರಾ?
ಚೆನ್ನಾಗಿ ಹನುಮಂತ ಇಷ್ಟ. ಗೌತಮಿ ಅನ್ಸುತ್ತೆ.
ಹೇಗೆ?
ಪಾಸಿಟಿವ್ ಪಾಸಿಟಿವ್ ಅಂತ ಅಂದ್ಬಿಟ್ಟು ಅವರು ಡಬಲ್ ಫೇಸ್ ಇಟ್ಕೊಂಡೆ ಆಡ್ತಿದ್ದಾರೆ. ಮಂಜಣ್ಣ ಸೈಡ್ ಅಲ್ಲಿ ಮೋಕ್ಷಿತ ಬಗ್ಗೆ ಮಾತಾಡ್ತಾರೆ, ಮೋಕ್ಷಿತ ಫ್ರೆಂಡ್ಸ್ ಜೊತೆ ಮೋಕ್ಷಿತ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ಕೊಂಡು ಹೋಗ್ತಿದ್ದಾರೆ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ 2 ಅಲ್ಲಿ ವಿಕ್ರಮ್ ಬರ್ಬೋದು, ಹನುಮಂತ ಬರ್ಬೋದು.
ಹನುಮಂತ. ಓಕೆ, ಈ ಸೀಸನ್ ಅಲ್ಲಿ ಕುತಂತ್ರಿ ಅಂದ್ರೆ ಯಾರು?
ಮಂಜಣ್ಣ.
ಮಂಜಣ್ಣ. ಹೇಗೆ ಅಂತ?
ಮಂಜಣ್ಣ ಹೇಗೆ ಅಂತಂದ್ರೆ ಗೆಳತಿ ಗೆಳತಿ ಅನ್ಕೊಂಡು ಗೌತಮಿ ಜೊತೆನೆ ಆಟ ಆಡ್ಕೊಂಡು ಅವ್ರಿಗೇನೆ ಗುಂಡಿ ತೋಡೋ ತರ ಮಾಡ್ತಿದ್ದಾರೆ, ಜೊತೆಗೆ ಇಟ್ಕೊಂಡು ಅನ್ಸುತ್ತೆ.
ಓಕೆ, ಹಾಗಾಗಿ ಅವರೇ ಅಂತೀರಾ?
ಅವರೇ.
ಓಕೆ, ಬಕೆಟ್ ಹಿಡಿಯೋರು ಅಂದ್ರೆ ಯಾರು ಅಂತೀರಾ?
ಬಕೆಟ್ ಹಿಡಿಯೋರು ಭವ್ಯ ಗೌಡ ಅನ್ಸುತ್ತೆ.
ಯಾರಿಗೆ ಬಕೆಟ್ ಹಿಡಿತಿದ್ದಾರೆ ಅಂತೀರಾ?
ತ್ರಿವಿಕ್ರಮ್ಗೆ ಬಕೆಟ್ ಹಿಡಿತಿದ್ದಾರೆ.
ತ್ರಿವಿಕ್ರಮ್ಗ. Thank you.
It's
Bigg Boss ನೋಡ್ತೀರಾ?
ಹಾ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ ಫೇವ್ರೇಟ್ ಯಾರು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ತ್ರಿವಿಕ್ರಮ್ ಅಂತ?
ಅಂದ್ರೆ ಟಾಸ್ಕ್ ಎಲ್ಲ ಚೆನ್ನಾಗ್ ಮಾಡ್ತಾನೆ, ಮತ್ತೆ ಫೇಕ್ ಇಲ್ಲ.
ಓಕೆ, ಈ ಸೇಫ್ ಆಗಿ ಆಟ ಆಡ್ತಿರೋದು ಯಾರು ಅಂತೀರಾ?
ಹಾ?
ಸೇಫ್ ಆಗಿ ಆಟ ಆಡ್ತಿರೋದು ಯಾರು?
Trivikram, Mokshitha.
Okay, Bigg Boss ಅಲ್ಲಿ ಬಕೆಟ್ ಹಿಡಿಯೋರು ಯಾರು ಅಂತೀರಾ?
Chaitra.
Chaitra. Okay, top 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಹನುಮಂತು.
ಹನುಮಂತು. ಓಕೆ, ಉಗ್ರಂ ಮಂಜು ಅವರು ಮಹಾರಾಜ ಆಗಿದ್ರಲ್ವಾ?
ಮೋಕ್ಷಿತಾ. ಹಾ.
ಇನ್ನೂ ಬೆಟರ್ ಮಾಡ್ಬೇಕಾಗಿತ್ತ ಅಥವಾ ಕರೆಕ್ಟ್ ಆಗಿ ಮಾಡಿದ್ರ ಅಂತೀರಾ ಹಾಗೆ ಆಟನ?
ಇನ್ನು ಬೆಟರ್ ಮಾಡ್ಬೋದಿತ್ತು.
ಇನ್ನೂ ಬೆಟರ್ ಮಾಡ್ಬೋದಿತ್ತು ಅಂತೀರಾ? Okay, thank you. Bigg Boss ನೋಡ್ತೀರಾ?
ಹಾ, ಹೌದು.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು. ಹನುಮಂತು ಗೇಮ್ ಚೆನ್ನಾಗಿ ಆಡ್ತಿದಾರಾ?
ಹಾ, ಗೇಮ್ ಎಲ್ಲ ಸಖತ್ತಾಗಿ ಆಡ್ತಾ ಇದ್ದಾರೆ.
ಚೆನ್ನಾಗಿ ಆಡ್ತಿದಾರಾ? ಓಕೆ, ಈ ಸೀಸನ್ ಅಲ್ಲಿ ಕುತಂತ್ರಿ ಅಂದ್ರೆ ಯಾರು?
ಮಂಜಣ್ಣ ಅಂತ ಸ್ವಲ್ಪ ಅನ್ಸುತ್ತೆ.
ಮಂಜಣ್ಣನಾ? ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಹನುಮಂತು ಮತ್ತೆ ಮಂಜಣ್ಣ.
ಮಂಜಣ್ಣನಾ? Okay, thank you.